ಆಚರಿಸ್ತಾ ಇದ್ದೇವೆ. ಅಂತೆಯೇ ಸರ್ಕಾರದ ಹೊಸ ಆದೇಶದನ್ವಯ ಇಂದಿನ ಪೋಷಕರ ಮಹಾಸಭೆ
ದಾಸನಾಗುವೆ, ಜ್ಞಾನದನಿಯಾಗಿದೆ ದೊರೆ.
ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದಂಥ ಶ್ರೀ ಮಲ್ಲಪ್ಪ ಕಂಬಾಲರವರು ಉಪಸ್ಥಿತರಿದ್ದಾರೆ. ಅವರಿಗೂ ಶಾಲಾ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ.
ಮಕ್ಕಳ ದಿನಾಚರಣೆ ಹಾಗೂ ಪೋಷಕರ ದಿನಾಚರಣೆಯನ್ನು ಮಾಡಿದ್ದಾರೆ. ಅದು ಈ ಶಾಲೆಯಲ್ಲಿ ಎಷ್ಟು ಪೋಷಕರು ಹೆಚ್ಚಿಗೆ ಬಂದಷ್ಟು ಒಳ್ಳೆಯದು. ಯಾಕೆಂದರೆ ನಿಮಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತಾರೆ ಶಾಲೆಯಲ್ಲಿ. ಎಲ್ಲ ಟೀಚರ್ನವರೆಲ್ಲ ಚಂದ ಮಾಡಿ ಕಲಿಸ್ತಾರೆ.
ಒಳ್ಳೆಯ ದಿನ, ಮಕ್ಕಳ ದಿನಾಚರಣೆ ಒಂದು ಆಚರಣೆ ಮಾಡುವಂಥ ಒಂದು ಸುಸಂದರ್ಭ. ಹಾಗೆಯೇ ನಮ್ಮ ಮೊದಲನೇ ಪ್ರಧಾನಿಯಾಗಿರುವ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬ ಕೂಡ.
ಈ ವರ್ಷ ಸರ್ಕಾರ ಒಂದು ಹೊಸ ಯೋಜನೆ ತಂದಿದೆ. ಇವತ್ತು ಮಹಾ ಪೋಷಕರ ಸಭೆಯನ್ನು ಆಯೋಜನೆ ಮಾಡಿ ಆ ಶಾಲೆಗಳು, ಸರ್ಕಾರಿ ಶಾಲೆಗಳಲ್ಲಿ ಏನೆಲ್ಲ ಸೌಲಭ್ಯಗಳಿದೆ, ಆಮೇಲೆ ಅಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಣ ವ್ಯವಸ್ಥೆ ಹೇಗೆ.
ಮಕ್ಕಳನ್ನು ಜೋಪಾನ ಮಾಡಿ ಶಿಕ್ಷಣ ಕೊಡ್ತಾರೆ, ಆದರೆ ನಮಗೆ ಸಂಸ್ಕಾರಯುತವಾದ ಶಿಕ್ಷಣ ಬೇಕು. ಸಂಸ್ಕಾರ ಇಲ್ಲದಿದ್ದರೆ ಶಿಕ್ಷಣ ತುಂಬ ವ್ಯರ್ಥ ಅನಿಸುತ್ತೆ. ನೀವು ಈಗಾಗಲೇ ಸಮಾಜದಲ್ಲಿ ಆಗಿರುವಂತಹ ಬದಲಾವಣೆಗಳನ್ನು ನೋಡ್ತಾ ಇದ್ದೇವೆ. ಮುಂದೆ
ಆದರೆ ಈ ವರ್ಷ ನಮ್ಮ ಮಾನ್ಯ ಶಿಕ್ಷಣ ಸಚಿವರು ಏನು ಹೇಳಿದ್ದಾರೆ ಅಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಒಂದು ಐತಿಹಾಸಿಕ ಕ್ರಮ ಕೈಗೊಂಡು ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಇವತ್ತು ಎಲ್ಲ ಶಾಲೆಗಳಲ್ಲಿ ಮಹಾಪೋಷಕರ ಸಭೆಯನ್ನು ಏರ್ಪಡಿಸಿ ನಮ್ಮ ಶಾಲಾ ಯೂನಿಫಾರ್ಮ್ ಅನ್ನು ಮಾಡಿದ್ದೇವೆ. ಅದರೊಟ್ಟಿಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ನಾವು ಟೀ ಶರ್ಟ್ ಮತ್ತು ಟ್ರ್ಯಾಕ್ ಪ್ಯಾಂಟ್ ಇದು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಸೊ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ನನ್ನದೊಂದು ಪರಿಚಯ ಮಾಡ್ಕೊಳ್ತೇನೆ. ನನ್ನ ಹೆಸರು ಪ್ರಿಯಾ. ಮೂರನೇದು, ಸ್ವಲ್ಪ ಗುಡಿಸ್ಲಿಕ್ಕೆಲ್ಲ ಹೆಲ್ಪ್ ಮಾಡಿದ್ರೆ, ಸೊ ಅದರಲ್ಲಿ ನಮ್ದು ಏನು ಮುಂದಿನ ಫ್ಯೂಚರ್ಗಳು ಕೂಡ ಇರುತ್ತೆ. ಅವಳಿಗೆ ಸ್ವಲ್ಪ ಸ್ವಲ್ಪ ಕಲಿಸುವ ಈಗಲೇ, ಅಲ್ವಾ? ಹೆಸರು
ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಹಾಗಾಗಿ ಶಿಕ್ಷಣವನ್ನು ಕೊಡುವುದು ನಮ್ಮೆಲ್ಲರ ಮುಖ್ಯ ಕರ್ತವ್ಯ. ಶಿಕ್ಷಣ ಕೊಟ್ಟರೆ ಆಟೋಮೆಟಿಕ್ ಆಗಿ ಬಾಲಕಾರ್ಮಿಕರು
ನಿಯೋಜಿಸಿದ್ದಾರೆ. ಇವರೆಲ್ಲರಿಗೂ ಮನದಾಳದ ಅಂತರಾಳದ ಧನ್ಯವಾದಗಳನ್ನು ಅರ್ಪಿಸ್ತಾ,
ಇಂದಿನ ದಿನ ನಿಮ್ಮ ದಿನ. ಅದು ಕ್ಯಾಲೆಂಡರ್ ಅಲ್ಲಿ ಮಾತ್ರ. ನಮಗೆ ನಿಮಗೆ ಪ್ರತಿದಿನವೂ
ಅಧ್ಯಕ್ಷರಾದಂತಹ ಶಿವಕುಮಾರ್ ಅವರು ಕೇಳಿಕೊಳ್ತಾ ಇದ್ದೇನೆ.
ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ.
ಚಪ್ಪಾಳೆ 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 ಚಪ್ಪಾಳೆ.